ಏ ಸುರೇಶ, ಅದ್ಯಾಕ ಸಪ್ಪೆ ಮುಖ ಹಾಕೊಂಡು ಕೂತ್ಕೊಂಡಿದ್ಯಾ ನೀನು? ಹಾ, ಯಾವತ್ತು ಇಲ್ಲದ ಮುಖ ಇವತ್ತು ಹಾಕೊಂಡು ಕೂತ್ಕೊಂಡಿದ್ಯಾ? ಏನಾಯ್ತು ಆಗ್ಬಾರದು ಹೇಳು. ಏನು ಅಂತ ಹೇಳೋಣ ಅತ್ಲಾಗೆ? ಹಾ, ನನ್ನ ನೂರೆಂಟು ತಾಪತ್ರೆ ಆಗ್ಬಿಡೈತೆ. ಹ್ಮ್, ಯಾವ ಬಾಯಿಂದ ಹೇಳೋಣ ನನ್ನ ಕಷ್ಟನ? ಏಯ್ ಮಳ್ಳನ್ ಮಗನೇ, ಇರೋ ಬಾಯಿಂದಾನೆ ಹೇಳ. ಹಾ, ಇನ್ನೆಲ್ಲಿಂದ ಹತ್ರ ಹೋಗ್ತೀಯ ಬೇರೆ ಬಾಯಿನ? ಹಾ, ನಿನ್ನ ಬಾಯಿಂದಾನೆ ಹೇಳು. ಏ ಇನ್ನೇನಿಲ್ಲ ಅಣ್ಣ. ಹಾ, ನಮ್ ಕರಿಯಪ್ಪನವರು ಮೂರು ದಿವಸ ಕಾಣೆ ಆಗ್ಬಿಟ್ಟಿದ್ರು. ಅವ್ರು ನೋಡಿದ್ರೆ ಮನೆಯವರು ಪುಟ್ರಂಗಜ್ಜಿ ರಂಗಜ್ಜ ಎಲ್ಲ ಊರೆಲ್ಲ ಹುಡುಕಿದ್ರಂತೆ. ಹಾ, ಮೂರು ದಿವಸ ಆದ್ರೆ ಏನೋ ಸಿಗಲೇ ಇಲ್ವಂತೆ. ಆಮೇಲೆ ಆ ಸರೋಜಮ್ಮ ಹಂಗೆ ಅವ್ರ ತೋಟದಾಗೆ ಹುಲ್ ಕುಯ್ಕೊಂಬರಕ್ ಹೋಗಿತ್ತಂತಲ್ಲ, ಅವಾಗ ನೋಡ್ಬಿಟ್ಟೈತೆ. ಹಾ, ಕರಿಯಣ್ಣವ್ರನ್ನ. ಕರಿಯಪ್ಪನವರು ಚೆನ್ನಾಗಿ ಕುಡಿದ್ಬಿಟ್ಟು ಅತ್ಲಾಗೆ ಹಾ ಅಲ್ಲೇ ತೋಟದಲ್ಲೇ ಮಲ್ಕೊಂಡಿದ್ರಂತೆ. ಬರ್ರಿ ಮನೆಗೆ ಹೋಗೋಣ ಅಂತಂದ್ರೆ ಬರ್ಲಿಲ್ವಂತೆ ಅತ್ಲಾಗೆ. ಅದಕ್ಕೆ ರಂಗಜ್ಜ ಪುಟ್ರಂಗಜ್ಜ ಎಲ್ಲ ಕರ್ಕೊಂಬರಕ್ ಹೋಗಿದ್ರ ಅತ್ಲಾಗೆ. ಹಾ, ಅದಕ್ಕೆ ಅವ್ರು ಬರಲ್ಲ ಅಂತ ಕೂತಾರೆ ನನ್ನ ಕರಿಯಪ್ಪನವರು. ಹಾ, ನನಗೆ ಅದೇ ಚಿಂತೆ ಆಗಿರೋದು. ಹಾ, ಊರಿನ ಬಗ್ಗೆ ಬಹಳ ಉಸಾಬ್ರಿ ವಹಿಸ್ಕೊಳ್ಳೋರು ಅಂತಂದ್ರೆ ಅವರೊಬ್ರೆ ಕರಿಯಪ್ಪನವರು. ಪಾಪ ಏನಾಯ್ತು ಏನತ್ಲಾಗೆ ಅವರು ಅವ್ರ ತೋಟದಲ್ಲೇ ಸೆಟ್ಲ್ ಆಗ್ಬಿಟ್ಟಿದ್ದಾರೆ ಅದು ತೋಟದ ಸಂದೆಗೆ. ಹ್ಮ್, ಮೂರು ದಿವಸದಿಂದ ಮನೆಗೆ ಬಂದಿಲ್ವಂತಪ್ಪ ಅತ್ಲಾಗೆ. ಹಾ, ಏನಾಯ್ತು ಏನ್ ಬಿಡ್ತಾ ಒಂದು ಗೊತ್ತಾಗ್ತಿಲ್ಲ. ಹ್ಮ್, ಅವ್ರ ಟೆನ್ಷನ್ ನನ್ನ ಟೆನ್ಷನ್ ಅನ್ಕೊಂಡು ಕೂಗಾಡ್ತಿರ್ತೀವಿ. ಹ್ಮ್, ಏ ಏನಿಲ್ಲ Kariyappa ಒಳ್ಳೆಯವ್ರೆ. ಹಾ, ಒಂಚೂರು ಕುಡಿತಾನೆ ಅಷ್ಟೇ. ಹಾ, ಹಂಗಾಗಿ ಏನಾದ್ಲಾಗೆ ಸಿಕ್ಬಿಟ್ಟೈತೆ ಅತ್ಲಾಗೆ. ಎಲ್ಲಿ ಊರು ಅಡ್ಡಾಡೋದು ಏನು ಅಂತ ಹೇಳ್ಬಿಟ್ಟು ಅತ್ಲಾಗೆ ಅವ್ರ ತೋಟದಲ್ಲೇ ಕುಡ್ಕೊಂಬಿಟ್ಟು ಅಲ್ಲೇ ತೋಟ ಸಂದೆಲ್ಲ ಸೆಟ್ಲ್ ಆಗ್ಬಿಟ್ಟಿದಾರೆ ಅತ್ಲಾಗೆ. ಹ್ಮ್, ಕೆಂಚಪ್ಪರ್ ಮಾತ್ರ ಅವಾಗ ಅವಾಗ ಊಟ ತಗೊಂಡು ಕೊಡ್ತಿದ್ರಂತೆ. ಹ್ಮ್, Kariyappa ಎಷ್ಟು ಕುಡೀಲಿ, ಹಾ, ಮನೆಗೆ ಹೋಗ್ಬೇಕಪ್ಪ. ಹಂಗೆ ತೋಟದಲ್ಲಿ ಅಲ್ಲೇ ಉಳ್ ಉಳ್ಕೊಂಡ್ರೆ ಮತ್ತೆ ಅವ್ರ ಅಪ್ಪ ಅಮ್ಮ ಹೆಂಡತಿ ಮಕ್ಕಳು ಮತ್ತೆ ಹುಡುಕೊಂಡಂಗೆ ಇದ್ರಂಗೆ ಸುಮ್ಮನೆ ಇರ್ತಾರೆ ಅವರು. ಹ್ಮ್, ಹೇಳಿ ನೋಡೋಣ. ಅದು ಸರಿನೇ ಕಾರಣ ಅತ್ಲಾಗೆ. ಹ್ಮ್, ನೀನ್ ಹೇಳೋದು ಸರಿನೇ. ಹ್ಮ್, ಕರಿಯಪ್ಪನವರು ಎಷ್ಟನ ಕುಡಿಲಿ, ಕುಡಿದ್ಬಿಟ್ಟು ಅತ್ಲಾಗೆ ಅಚ್ಚುಕಟ್ಟಾಗಿ ಮನೆಗೆ ಹೋಗಿ ಊಟ ಮಾಡ್ಕೋಬೇಕು. ಹ್ಮ್, ಎಲ್ಲಾರನ್ನು ಪರದಾಡಿಸ್ಬಾರ್ದು. ಹ್ಮ್, ಅವ್ರು ಪರದಾಡಿಸ್ಬಿಟ್ರು ಅವ್ರ ಮನೆಯವ್ರನ್ನೆಲ್ಲ. ಹ್ಮ್.
ಓ ಸುರೇಶ್ ಅಣ್ಣ, ಪರಮೇಶ್ ಅಣ್ಣ, ಹಾ ಏನೋ ಜೋರಾಗಿ ಮಾತುಕತೆ ನಡೀತಾ ಇದ್ದೆ. ಹಾ ಬಂದೆ ಬಂದೆ ನಾನು, ತಡೀರಿ.
ಎಲ್ಲ ಬರ್ರಿ ಸಾಹೇಬ್ರೆ. ಹಾ, ಕುತ್ಕೊಳ್ರಿ ಕುತ್ಕೊಳ್ರಿ. ಹಾ, ಏನಿಲ್ಲ, ಹಿಂಗೆ ಸುಮ್ಮನೆ ಮಾತಾಡ್ತಿದ್ವಿ. ಹಾ, ಕರಿಯಪ್ಪನವರು ನೋಡಿ ತುಂಬಾ ದಿವಸ ಆಯ್ತಲ್ಲ, ಅದಕ್ಕೆ ಅವರು ಎಲ್ಲ ಕಾಣೆ ಆಗ್ಬಿಟ್ಟಿದ್ದಾರೆ ಅಂತ ಕೇಳಿದ್ವಿ, ಅದ್ರ ಬಗ್ಗೆನೇ ಮಾತಾಡ್ತಿದ್ವಿ. ಹ್ಮ್, ನಿಮ್ಗೇನ ಗೊತ್ತೇ ಎಲ್ಲರೂ ಅಂತ?
ಅದೇ ಕರಿಯಪ್ಪಣ್ಣವರು ಅವ್ರದ್ದು ಎಣ್ಣೆ ಚಟ ತೀರ್ಬೇಕಲ್ಲ, ಹಂಗಾಗಿ ಅವ್ರದ್ದು ತೋಟಕ್ಕೆ ಹೋಗಿ ಆ, ಎಣ್ಣೆ ತರಿಸ್ಕೊಂಡು ಅಲ್ಲೇ ಸೆಟಲ್ ಆಗ್ಬಿಟ್ಟಿದ್ರು. ಹ್ಮ್ ಕೆಂಚಪ್ಪಣ್ಣವ್ರು ಇದ್ದಾರಲ್ಲ, ಅವ್ರದ್ದು ಅವಾಗ ಅವಾಗ ಊಟದ್ದು ತಂದು ಕೊಡ್ತಾ ಇದ್ರು. ಹ್ಮ್ ಹಂಗಾಗಿ ಆ, ಸ್ವರ್ಗನೇ ಸಿಕ್ಕಂಗಾಗಿತ್ತು ಕರಿಯಪ್ಪಣ್ಣವ್ರಿಗೆ. ಹ್ಮ್ ನಾನು ಮನೆಗೆ ಬರಲ್ಲ ಅಂತ ಕೂತ್ಕೊಂಡ್ ಬಿಟ್ಟಿದ್ರು. ಹ್ಮ್ ಈ ಪುಟ್ರಂಗಜ್ಜಿ ರಂಗಜ್ಜ ಅವರು ಮನೆಯವ್ರದ್ದು ಸುಮ್ಮನೆ ಬಿಡ್ತಾರಾ? ಆ, ಚೆನ್ನಾಗಿ ಬೈದು ಬುದ್ಧಿ ಹೇಳಿ ಆ ತೋಟಕ್ಕೆ ಕರ್ಕೊಂಡ್ ಬರಕ್ಕೆ ಹೋಗಿದ್ದಾರಂತೆ. ಹ್ಮ್ ಹೌದು, ನಂಗೆ ಗೊತ್ತಾಯ್ತು.
ಎಲ್ಲ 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 ಸಾಹೇಬ್ರೆ, ಹ್ಮ್ ನೋಡ್ರಿ, ನಮಗೆ ಊರಾಗಿದ್ದು ಏನು ಗೊತ್ತೇ ಇಲ್ಲ ಅತ್ಲಾಗೆ. ಹ್ಮ್, ನಾವ್ ವೇಸ್ಟ್. ನೋಡ್ರಿ, ನೀವು ಎಷ್ಟು ಚೆನ್ನಾಗಿ ಮಾಹಿತಿ ಎಲ್ಲ ತಿಳ್ಕೊಂಡಿರೋ ಅತ್ಲಾಗೆ. ನಾವು ಕರಿಯಪ್ಪಣ್ಣ ಎಲ್ಲೋದ್ರು ಎಲ್ಲೋದ್ರು ಅನ್ಕೊಂಡು ಸುಮ್ಮನೆ ತಲೆ ಕೆಡ್ಸ್ಕೊಂಡ್ ಕೂತಿದ್ವಿ ಅತ್ಲಾಗೆ. ಹ್ಮ್, ವಿಚಾರ ಹೇಳ್ಬಿಟ್ಟತ್ಲಾಗೆ ಒಳ್ಳೆ ಕೆಲಸ ಮಾಡಿದ್ರಿ ಕಣ್ರಿ ಸಾಹೇಬ್ರೆ. ಹ್ಮ್,
ಅದು ಆ ಸರೋಜಮ್ಮ ಇದಾರಲ್ಲ, ಅವ್ರದ್ದು ಪುಟ್ರಂಗಜ್ಜಿಗೆ ಹೇಳಿ ಕರ್ಕೊಂಬರಕ್ಕೆ ಹೋಗಿದ್ದು. ಹ್ಮ್ ಪುಟ್ರಂಗಜ್ಜಿ ಅವ್ರದ್ದು ಅಡಿಕೆ ತೋಟಕ್ಕೆ ಹೋಗಿ ಕರೆದಿದ್ದಕ್ಕೆ ಮಾತ್ರ ಕರಿಯಪ್ಪನವರು ಬರ್ತಾ ಇದ್ರು. ಹ್ಞೂ, ಯಾರೇ ಬೇರೆ ಹೋಗೋರು ಹೋಗಿ ಕರೆದಿದ್ರೆ ನಿಜವಾಗ್ಲೂ ಅದು ಕೆಲಸನೇ ಆಗ್ತಾ ಇರ್ಲಿಲ್ಲ. ಹ್ಞೂ, ಹೆಂಗೋ ಕರಿಯಪ್ಪನವರು ಅವ್ರದ್ದು ಮನೆಗೆ ಬರ್ತಾ ಇದ್ದಾರೆ, ನಮಗೆ ಅದೇ ತುಂಬಾ ಖುಷಿಗೆ ಆಗ್ತಾ ಇರೋದು. ಹ್ಞೂ.
ಓ, ಏನು ಊರಗಳ ಜನ ಎಲ್ಲ ಇವತ್ತು ಆ, ಉಮೇಶ್ ಅಣ್ಣ ಟೀ ಹೋಟ್ಲ್ ಹತ್ರ ಸೇರ್ಕೊಂಡ್ಬಿಟ್ಟಿದ್ದಾರೆ. ನಾನಿಲ್ಲ ಅಂತ ಮೂರು ದಿವಸದಿಂದ ಸಂಭ್ರಮಾಚರಣೆನ ಊರಲ್ಲಿ.
ಅಯ್ಯೋ Kariyappa ಅಣ್ಣ, ಎಲ್ಲಾದ್ರೂ ಹಂಗೆ ಉಂಟಾ? ನಾವು ಕರಿಯಪ್ಪಣ್ಣ ಮೂರು ದಿವಸದಿಂದ ಎಲ್ಲೂ ಊರಲ್ಲಿ ಕಾಣ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಹುಡುಕಿದ್ದು ಆಯ್ತು. ಹ್ಞೂ, ಎಲ್ಲ ಕಡೆ ನೋಡಿದ್ದು ಆಯ್ತು. ನೀವು ಕೊನೆಗೆ ಸಿಗಲೇ ಇಲ್ಲ ಅತ್ಲಾಗೆ. ಹ್ಞೂ, ನಾವು ವಿಚಾರಿಸಬಾರ್ದ ಕಡೆ ಎಲ್ಲ ವಿಚಾರಿಸ್ಕೊಬಿಟ್ವಿ ನಾವು. ಹ್ಞೂ, ಕೊನೆಗೂ ನೀವು ಪ್ರತ್ಯಕ್ಷ ಆಗ್ಬಿಟ್ರಲ್ಲ, ನಮಗೆ ಖುಷಿಗೆ ಆಗ್ಬಿಡ್ತು. ಹ್ಞೂ.
ಓಹೋ ಓ, ಹಂಗ? ಹ್ಞೂ, ಏನ್ ಸಮಾಚಾರ ಸಾಹೇಬ್ರೆ?
ಅಯ್ಯೋ ಏನು ಇಲ್ಲ ಅಣ್ಣ, ನೀವು ಊರಿಗೆ ಬಂದಿದ್ದೆ ನಮ್ಮದು ಭಾಗ್ಯ. ಹ್ಞೂ, ನೀವು ಬಂದಿದ್ದು ನಮಗೆ ತುಂಬ ಖುಷಿಗೆ ಆಯಿತು. ಹ್ಞೂ, ಫಸ್ಟು ಮನೆ ಹತ್ರಗೆ ಹೋಗಿ ಹ್ಞೂ ಚೆನ್ನಾಗಿ ಊಟಗೆ ಮಾಡಿಕೊಂಡು ಹಾಂ ಸಂಜೆ ನಾವು ನಿಮ್ಮದನ್ನ ಭೇಟಿ ಮಾಡೋಕ್ಕೆ ಬರ್ತೀವಿ. ಹ್ಞೂ.
ಬಾಯಿ ಮುಚ್ಕೊಂಡು ನಡಿಯ, ಮಾತಾಡಿ ಸಾಕತ್ಲಾಗೆ.
ಹ್ಞೂ, ಊರಗಳಲ್ಲೆಲ್ಲ ಏನು ಅಲ್ಲೋಗಿದೆ ಇಲ್ಲೋಗಿದೆ ಅಂತ ಪುರಾಣ ಹೊಡಿಬೇಕು. ಹಾಂ, ಅದನ್ನ ನಾವಿಲ್ಲಿ ಟೀ ಹೋಟ್ಲು ಮುಂದೆ ಅಲ್ಲಿ ಇಲ್ಲಿ ಕೇಳ್ಕೋಬೇಕು ಊರುದ್ದಕ್ಕೂ. ಹಾಂ, ನಡಿಯ ಕರಿಯ ಮನೆಗೆ ನಡಿಯ.
ಅಜಯ್ ಪುಟ್ಟರಂಗಜ್ಜಿ, ಬೇಜಾರ್ ಮಾಡ್ಕೋಬೇಕು ಕಣಜ್ಜಿ. Kariyappa ನವರು ಮೂರು ದಿವಸದಿಂದ ಕಾಣಿಲ್ಲ ಅಂತ ಹೇಳ್ಬಿಟ್ಟು ನಾವ್ಯಾರು ಹುಡ್ಕಕ್ ಬಂದಿಲ್ಲ ಅಂತ ತಾನೇ ನಿನಗೆ ಸಿಟ್ಟು. ಅಜಯ್, ನಿಂಗೆ ಗೊತ್ತಿಲ್ಲ, ಹಾ ನಾವು ಅಷ್ಟೇ ಮೂರು ದಿವಸದಿಂದ ಎಲ್ಲ ಕಡೆ ಹುಡುಕಿದ್ವಿ ಅತ್ಲಾಗೆ, ನಮ್ಮ ಕೈಗೆ Kariyappa ನವ್ರು ಸಿಗಲೇ ಇಲ್ಲ ಅತ್ಲಾಗೆ. ಹಾ, ನಾವೆಷ್ಟು ಬೇಜಾರ್ ಮಾಡ್ಕೊಂಬಣಿ ಅಂತ ನಂಗೆ ಗೊತ್ತು. ಹಾ.
ಹ್ಞೂನಪ್ಪ, ಹ್ಞೂ, ಹುಡುಕ್ತಲೇ ಇರ್ತೀರ ಅತ್ಲಾಗೆ ನೀವು. ಚೆನ್ನಾಗಿ ಹುಡುಕಿದ್ದೀರಾ. ಹಾಂ, ಆಯ್ತು ಬಿಡಪ್ಪ, ನೀವು ಹುಡುಕಿರೋಕ್ಕೆ ಧನ್ಯವಾದಗಳು. ಹಾಂ, ನಾವು ಒಂಚೂರು ನಮ್ಮ ಮನೆಗೆ ಹೋಗ್ಬೇಕು. ಹ್ಞೂ, ಒಂಚೂರು ದಾರಿ ಬಿಡಪ್ಪ, ಹೋಗ್ಬೇಕು ನಾವು. ಹ್ಞೂ.
ಅಣ್ಣ ಕರಿಯಪ್ಪಣ್ಣ, ಹಾ ನಾಳೆ ಆ, Nadaprabhu Kempegowdra jayanti ಐತೆ. ಹಾ, ನಾವೆಲ್ಲ ಸೇರ್ಕೊಂಡು ಚೆನ್ನಾಗಿ ಆಚರಣೆ ಮಾಡ್ಬೇಕು. ಹ್ಮ್, Nadaprabhu ಗೌಡ್ರ jayanti ನ ಚೆನ್ನಾಗಿ ಆಚರಣೆ ಮಾಡ್ಬೇಕು. ಹಾ, Nadaprabhu ಕೆಂಪೇಗೌಡ್ರಿಗೆ ಜೈ. ಓಕೆ, ಬಾಯ್. ನಾನು ನೀವೆಲ್ಲ ಗೌಡ್ರ jayanti ಮರ್ತೋಗಿಲ್ಲ ಅಂತ ಅನ್ಕೊಂಡಿದ್ದೆ, ಪರವಾಗಿಲ್ಲ, ಜ್ಞಾಪಕ ಇಟ್ಕೊಂಡಿದ್ದೀರಾ. ಹ್ಮ್, ನಾವೆಲ್ಲ ಸೇರ್ಕೊಂಡು ಗೌಡ್ರ jayanti ಮಾಡ್ಲೇಬೇಕು. ಹ್ಮ್, kr market ಓನರ್ಗೆ ಜೈ. ನಾನು ಅರ್ಜೆಂಟು ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ಮೂರು ದಿವಸ ಆಯಿತು. ಹಾಂ, ನಾನು ಮನೆಗೆ ಹೋಗಿಲ್ಲ ಅಂತಂದ್ರೆ ನಮ್ಮ ಮನೆಯವರೆಲ್ಲ ಕೆಂಡ ಮಂಡಲ ಆಗ್ಬಿಡ್ತಾರೆ. ಈಗ ಆಲ್ರೆಡಿ ಆಗ್ಬಿಟ್ಟಿದ್ದಾರೆ. ಹಾಂ, ನಾಳೆ ಸಿಗೋಣ. ಎಲ್ಲರೂ ಚೆನ್ನಾಗಿ ಮಾಡೋಕ್ಕೆ ನೀವೆಲ್ಲ ಸಿದ್ಧತೆ ಮಾಡ್ಕೊಳ್ರಿ. ನಾನು ಬಂದ್ಬಿಟ್ಟು ನಿಮ್ಮ ಜೊತೆ ಸೇರ್ಪಡೆ ಆಗ್ಬಿಡ್ತೀನಿ. ಹಾಂ, ಆದ್ರೂ ನಮ್ಮ ಕೆಂಚಪ್ಪನವ್ರದ್ದು ಸ್ಟೈಲ್ ಅಂದ್ರೆ ಸ್ಟೈಲ್ ಕಣ. ಹ್ಮ್, ಹಿಂದೆ ಯಾರು ಮಾಡಿರಬಾರ್ದು, ಮುಂದೆ ಯಾರು ಮಾಡೋಕ್ಕಾಗಬಾರ್ದು. ಹ್ಮ್, ಹಂಗೆ ಸ್ಟೈಲ್ ಆಗಿರ್ತಾರೆ ಯಾವಾಗಲೂ, ಸ್ಟೈಲಾಗಿ ಮಾತಾಡೋದು. ಹ್ಮ್ ಹ್ಞೂ, ಕನ್ಫರ್ಮೇಷನ್ ಆದ್ಲಾಗೆ. ಹ್ಞೂ, ನಾಳೆ ಆ, ನಾವು Kempegowdra jayanti ಮಾಡ್ಬೇಕಲ್ಲ, ನನ್ನ ಫೋಟೋ ವ್ಯವಸ್ಥೆ ಮಾಡ್ಕೊಂಬರ್ತೀನಿ. ಆ, ನೀನು ಆ, ಹೂವಿನಾರ, ಆ, ಆಮೇಲೆ ಪೂಜೆ ಸಾಮಾನು ಅನ್ನೋದೇ ವ್ಯವಸ್ಥೆ ಮಾಡ್ಕೊಂಬ ಅತ್ಲಾಗೆ. ಹುಡುಗರಿಗೆಲ್ಲ ಹೇಳ್ಬೇಕತ್ಲಾಗೆ. ಹಾಂ, ನೋಡಿ ಹೋಗೋಣ, ಟೈಮ್ ಆಗುತ್ತತ್ಲಾಗೆ. ಹಾಂ, ನಾಳೆ ಅಷ್ಟೊತ್ತಿಗೆ ನಮ್ಮ ಕರಿಯಪ್ಪನವರು ಬರ್ತಾರತ್ಲಾಗೆ. ಆ, ಕರಿಯಪ್ಪನವರು ಬಂದರೆ ಕಳೆನೇ ಚೇಂಜು. ಹ್ಞೂ ರೀ ಸಾಹೇಬ್ರೆ, ಹಾಂ, ನಾಳೆ ನಮ್ಮ Kempegowdra jayanti, ಹಾಂ, ನೀವು ಬರಲೇಬೇಕು. ಹಾಂ, ಆಯ್ತಾ?
ಅರೇ ಸುರೇಶ್ ಅಣ್ಣ, ಪರಮೇಶ್ ಅಣ್ಣ, ಆ, ನಾನು ಬಂದೇ ಬರ್ತೀನಿ. ಹಾಂ, ನಾನು Nadaprabhu ಕೆಂಪೇಗೌಡ ಫ್ಯಾನ್ದು ಇದ್ದಾರೆ. ಹಾಂ, ನಾನು ಆ, ನೀವು ಆಚರಿಸೋ jayanti ಗೆ ಹಾಂ ಬಂದೇ ಬರ್ತೀನಿ. ಹ್ಞೂ, ಆಯಿತು.
ಈ Kempegowdru ಇದ್ರಲ್ಲ, ಹಾ, ಅವ್ರು Bengaluru ಅನ್ನೋರು. ಹಾ, kr market ಅವ್ರದ್ದೇ ಅದು. ಹ್ಮ್, ಅವರೇ ಸೃಷ್ಟಿ ಮಾಡಿದವರು. ಹ್ಮ್, Nadaprabhu ಕೆಂಪೇಗೌಡರ jayanti ನ ನಾವೆಲ್ಲ ಚೆನ್ನಾಗಿ ಮಾಡ್ಬೇಕು. ಹ್ಮ್, ಆ, ನಿಮ್ಮೂರಲ್ಲೂ ನೀವು Nadaprabhu ಕೆಂಪೇಗೌಡ jayanti ನ ಆಚರಣೆ ಮಾಡ್ತೀರಾ? ಹಾಗಾದ್ರೆ ಕಮೆಂಟ್ ಮಾಡ್ರಿ. ಹಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನು ಯಾರು Malnad Maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಹ್ಮ್, Nadaprabhu ಕೆಂಪೇಗೌಡರಿಗೆ ಜೈ. ಓಕೆ, ಬಾಯ್.